ನಮಸ್ಕಾರ ವೀಕ್ಷಕರೇ, ಇಷ್ಟು ದಿನ ನಮ್ಮ ಭಾರತದಲ್ಲಿ ಯಾವ ರೀತಿ ರಿಸರ್ಚ್ ಆಗ್ತಿತ್ತು ಅಂದರೆ ಕೇವಲ ಗೌರ್ಮೆಂಟ್ ಆರ್ಗನೈಸೇಷನ್ಸ್ ಮಾತ್ರ ವರ್ಕ್ ಆಗ್ತಿದ್ವು. ಪ್ರೈವೇಟ್ ಆರ್ಗನೈಸೇಷನ್ ಯಾವುದು ಕೂಡ ಅತಿ ಹೆಚ್ಚಾಗಿ ವರ್ಕ್ ಆಗ್ತಿರ್ಲಿಲ್ಲ. ಡಿಫೆನ್ಸ್ ಸೆಕ್ಟರಲ್ಲಿ ಆಗಿರ್ಬೋದು ಅಥವಾ ಸ್ಪೇಸ್ ಸೆಕ್ಟರಲ್ಲಿ ಆಗಿರ್ಬೋದು. ಆದರೆ ಅಮೇರಿಕಾ ಅಥವಾ ಬೇರೆ ಬೇರೆ ದೇಶಗಳನ್ನು ನೋಡ್ಕೊಳ್ಳೋದಾದರೆ ಅಲ್ಲಿ ಹೇಗೆ ಗೌರ್ಮೆಂಟ್ ಸೆಕ್ಟರ್ಗಳು ಕೆಲಸ ಮಾಡ್ತವೋ ಅದೇ ರೀತಿ ಬೇರೆ ಸೆಕ್ಟರ್ಗಳು ಕೂಡ ಕೆಲಸ ಮಾಡ್ತಿದ್ವು. ಅದರಲ್ಲೂ ಕೂಡ ಇತ್ತೀಚೆಗೆ ಸ್ಪೇಸ್ ಎಕ್ಸ್ ಬಗ್ಗೆ ಬಹುತೇಕ ಎಲ್ಲರೂ ಕೂಡ ಕೇಳೇ ಇರ್ತೀರಾ. ಸ್ಪೇಸ್ ಎಕ್ಸ್ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದೆ ಮತ್ತು ಅವರ ನಾಸಾವನ್ನು ಮೀರಿಸುವಂಥ ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ಎಲನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಕೈಗೊಂಡಿತ್ತು. ಅದೇ ರೀತಿ ಈಗ ನಮ್ಮ ಭಾರತದ ಒಂದು ಪ್ರೈವೇಟ್ ಕಂಪನಿ ಕೂಡ ಒಂದು ಸ್ಯಾಟಲೈಟ್, ಅದರಲ್ಲೂ ಕೂಡ ಕಾಂಪ್ಯಾಕ್ಟ್ ಸ್ಯಾಟಲೈಟ್ಗಳನ್ನು, ಅಂದರೆ ಕಡಿಮೆ ಕಕ್ಷೆಗೆ ಕಳಿಸುವಂಥ ಸ್ಯಾಟಲೈಟ್ಗಳನ್ನು ಉಡಾವಣೆ ಮಾಡಿ ಒಂದು ಯಶಸ್ವಿಯಾಗಿದೆ. ಹಾಗಿದ್ರೆ ಕಂಪ್ಲೀಟ್ ಸುದ್ದಿ ಏನು, ಇದು ಭಾರತದ ಬೆಳವಣಿಗೆ ರೂಪವಾಗಿ ಯಾವ ರೀತಿ ಹೆಲ್ಪ್ ಆಗುತ್ತೆ, ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ ಬನ್ನಿ. ಮೊದಲನೇದಾಗಿ ಆ ಕಂಪನಿ ಯಾವುದಂತ ನೋಡೋದಾದ್ರೆ, ಆದ್ರೆ ಆ ರಾಕೆಟ್ನ ಹೆಸರು ಅಗ್ನಿಬಾಣ್ ಅಂತ, ಆ ಕಂಪನಿ ಹೆಸರು ಅಗ್ನಿಕುಲ್ ಅಂತ. ಇತ್ತೀಚೆಗೆ ಶ್ರೀಹರಿಕೋಟದ ಸತೀಶ್ ಧವನ್ ಏನ್ ಲಾಂಚಿಂಗ್ ಸ್ಟೇಷನ್ ಇದೆಯೋ ಅಲ್ಲಿಂದ ಒಂದು ರಾಕೆಟ್ ಅನ್ನ ಲಾಂಚ್ ಮಾಡಿದ್ದಾರೆ. ಇದು ಭಾರತದ ಎರಡನೇ ಪ್ರೈವೇಟ್ ರಾಕೆಟ್ ಆಗಿದ್ದು ಇದು ಯಶಸ್ವಿಯಾಗಿದೆ. ಅಂದ್ರೆ ಇದನ್ನ ನಾಲ್ಕೈದು ತಿಂಗಳ ಹಿಂದೆನೆ ಲಾಂಚ್ ಮಾಡಬೇಕಾಗಿತ್ತು, ಆದ್ರೆ ಕೆಲವು ಕಾರಣಾಂತರಗಳಿಂದ ಇಸ್ರೋ ಮುಂದೂಡಿರುತ್ತೆ. ಅಂದ್ರೆ ಲಾಂಚ್ ಮಾಡೋದು ಬಂದ್ಬಿಟ್ಟು ಇಸ್ರೋ, ಬಟ್ ಆ ರಾಕೆಟ್ನ ಮತ್ತೆ ಆ ಸ್ಯಾಟಲೈಟ್ನೆಲ್ಲ ರೆಡಿ ಮಾಡಿರೋದು ಬಂದ್ಬಿಟ್ಟು ಅಗ್ನಿಕುಲ್ ಅನ್ನುವ ಕಂಪನಿ. ಮತ್ತೆ ಇದರ ಡಿಸ್ಟೆನ್ಸ್ ನೋಡ್ಕೊಳ್ಳೋದಾದ್ರೆ, ಅಂದ್ರೆ ಇದ್ರ ರಾಕೆಟ್ ಎತ್ತರ ಎಷ್ಟಿದೆ ಅಂದ್ರೆ ಸರಿಸುಮಾರು ಆರು ಪಾಯಿಂಟ್ ಎರಡು ಮೀಟರ್ ಇದೆ ಅಂತ ತಿಳಿದು ಬರ್ತಿದೆ. ಇಸ್ರೋ ಚೇರ್ಮನ್ ಆಗಿರುವಂತಹ ಸೋಮನಾಥನ್ ಅವರು ಕೂಡ ಅಭಿನಂದಿಸಿದ್ದಾರೆ. ಈ ರೀತಿಯಾದ ಮತ್ತಷ್ಟು ಸ್ವಯಂ ಪ್ರೇರಿತವಾಗಿ ಕಂಪನಿಗಳು, ಅದರಲ್ಲೂ ಕೂಡ ಸ್ಪೇಸ್ ಬಗ್ಗೆ ವರ್ಕ್ ಮಾಡುವಂತ ಕಂಪನಿಗಳು ಮತ್ತಷ್ಟು ಬರಬೇಕು ಅಂತ. ಮತ್ತೆ ಅವರು ಏನಕ್ಕೆ ಇಷ್ಟೊಂದು ಅಭಿನಂದಿಸಿರೋದಂದ್ರೆ ಇದರಲ್ಲಿ ಸೆಮಿ ಕ್ರಯೋಜೆನಿಕ್ ಇಂಜಿನ್ ಅನ್ನ ಬಳಸಿದ್ದಾರೆ. ಹಿಂದೆ ಅಂದ್ರೆ ಇಸ್ರೋ ಅವರು ಕೂಡ ಈ ರೀತಿ ರಾಕೆಟ್ಗೆ ಯಾವುದು ಇಂಜಿನ್ ಅನ್ನ ಬಳಸಿರ್ಲಿಲ್ಲ. ಸೆಮಿ ಕ್ರಯೋಜೆನಿಕ್ ಇಂಜಿನ್ ಅಂದ್ರೆ ಏನಂದ್ರೆ ಲಿಕ್ವಿಡ್ ಮತ್ತೆ ಗ್ಯಾಸ್ ಮಿಕ್ಸ್ಡ್ ಪ್ರೊಪಲ್ಷನ್ ಇಂಜಿನ್ ಅನ್ನೋದು ಇರುತ್ತೆ ಇದರಲ್ಲಿ. ಮತ್ತೆ ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಭಾರತದಲ್ಲೇ ಮಾಡಿರುವಂತದ್ದು. ಯಾವುದೇ ಇಂಜಿನ್ ಆಗಿರ್ಬೋದು ಅಥವಾ ಯಾವುದೇ ಪಾರ್ಟ್ಗಳನ್ನ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊಂಡಿಲ್ಲ. ಮತ್ತೆ ಇದು ಎಷ್ಟು ತೂಕವನ್ನ ಹೊತ್ತೊಯ್ಯುವಂತ ಕೆಪಾಸಿಟಿ ಇರುತ್ತೆ ಅಂದ್ರೆ ಸರಿಸುಮಾರು ಮುನ್ನೂರು ಕೆಜಿ ಸ್ಯಾಟಲೈಟ್ಗಳನ್ನ, ಅಂದ್ರೆ ಲೋ ಲೆವೆಲ್ ಸ್ಯಾಟಲೈಟ್ಗಳನ್ನ ಲೋ ಆರ್ಬಿಟ್ಗೆ, ಅಂದ್ರೆ ಭೂಮಿಯಿಂದ ಹತ್ತಿರದ ಆರ್ಬಿಟ್ಗೆ ತಲುಪಿಸಲು ಈ ಅಗ್ನಿಬಾಣ್ ಅನ್ನುವ ರಾಕೆಟ್ಗಳು ಹೆಲ್ಪ್ ಆಗುತ್ತೆ ಅಂತ ತಿಳಿದು ಬರ್ತದೆ. ಏನೇ ಆಗಲಿ ಇನ್ ಮುಂದೆ ಭಾರತದಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಮುಖ್ಯವಾಗಿ ಇಷ್ಟು ದಿನ ಡಿಫೆನ್ಸ್ ಸೆಕ್ಟರಲ್ಲೂ ಕೂಡ ಹೊಸ ಹೊಸದಾಗಿ ಪ್ರೈವೇಟ್ ಕಂಪನಿಗಳು ಭಾರತೀಯ ಸೇನೆಗೆ ಕೊಡುಗೆಯನ್ನು ಕೊಡ್ತಿದೆ. ಇತ್ತೀಚೆಗೆ ಬೆಂಗಳೂರಿನ ಮೂಲದ ಹಲವಾರು ಕಂಪನಿಗಳು ಒಂದು ಎ ಕೆ ಫಾರ್ಟಿ ಸೆವೆನ್ ತರ ಭಾರತದ ಸೆಲ್ಫ್ ಮೇಡ್ ಉಗ್ರಂ ಗನ್ ಅನ್ನು ಕೂಡ ಕೊಟ್ಟಿದ್ರು. ಉಗ್ರಂ ಗನ್ ಅದರಲ್ಲೂ ಕೂಡ ವಿಶೇಷವಾದ ಸ್ಪೆಷಾಲಿಟಿಯನ್ನು ಹೊಂದಿದೆ. ಅದೇ ರೀತಿ ಇತ್ತೀಚೆಗೆ ಡ್ರೋನ್ಗಳನ್ನು ನಮ್ಮ ಭಾರತೀಯ ಪ್ರೈವೇಟ್ ಕಂಪನಿಗಳು ತಯಾರು ಮಾಡ್ತಿದ್ದಾರೆ. ಇಷ್ಟು ದಿನ ಅಷ್ಟೊಂದು ಪ್ರೈವೇಟ್ ಕಂಪನಿಗಳು ಸ್ಪೇಸಲ್ಲಾಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರಲ್ಲಿ, ಮೇಯ್ನಾಗಿ ಆರ್ಮಿ ಸೆಕ್ಟರಲ್ಲಿ ಕೆಲಸ ಮಾಡ್ತಿರ್ಲಿಲ್ಲ. ಆದರೆ ಈಗ ಅತಿ ಹೆಚ್ಚಾಗಿ ಕೆಲಸ ಮಾಡ್ತಿದ್ದಾರೆ. ಏನೇ ಆಗಲಿ ಈ ಬೆಳವಣಿಗೆ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದನ್ನು ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.